CRPF ಯೋಧರಿಂದ ಸ್ವಚ್ಛತಾ ಕಾರ್ಯ. ಬೆಂಗಳೂರಿನ ಯಲಹಂಕದ ರಾಷ್ಟ್ರೀಯ ಕೇಂದ್ರೀಯ ವಿದ್ಯಾಲಯದ ಆವರಣದಲ್ಲಿ ಸ್ವಚ್ಛತೆಯೇ ಸೇವೆ ಅಭಿಯಾನದಡಿ ಯಲಹಂಕದ ಕೇಂದ್ರ ಮೀಸಲು ಪಡೆ CRPF ವತಿಯಿಂದ ಸ್ವಚ್ಛತಾ ಕಾರ್ಯವನ್ನ ಹಮ್ಮಿಕೊಳ್ಳಲಾಗಿತ್ತು. ಸ್ವಚ್ಛತಾ ಕಾರ್ಯದಲ್ಲಿ ಯಲಹಂಕ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ರವರು ಸೇರಿದಂತೆ two forty seven V I P ಬೆಟಾಲಿಯನ್ನ commandant P Manoj Kumar ಅವರು ಹಾಗೂ ಸಿಆರ್ಪಿಎಫ್ನ ಸಿಬ್ಬಂದಿ ವರ್ಗ, ರಾಷ್ಟ್ರೀಯ ಕೇಂದ್ರೀಯ ವಿದ್ಯಾಲಯದ ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಸ್ವಚ್ಛತಾ ಕಾರ್ಯದಲ್ಲಿ ಭಾಗವಹಿಸಿದ್ರು. ಸೂಪರ್ ನ್ಯೂಸ್ನೊಂದಿಗೆ ಮಾತನಾಡಿದ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ರವರು, ಯೋಧರು ನಾಗರಿಕರೊಂದಿಗೆ ಸೇರಿ ಸ್ವಚ್ಛತೆಯೇ ಸೇವೆ ಅಭಿಯಾನದಡಿ ಸ್ವಚ್ಛತಾ ಕಾರ್ಯ ಮಾಡುತ್ತಿರುವುದು ಶ್ಲಾಘನೀಯ ಎಂದು ಹೇಳಿದರು.
ಇವತ್ತು ನಮ್ಮ ಯಲಹಂಕದ ಸಿ ಆರ್ ಪಿ ಎಫ್ ಭಾಳ ದೊಡ್ಡದಾದಂಥ C R P F campus ಏನಿದೆ, ಸುಮಾರು ಹದಿನೈದು ದಿನಗಳಿಂದ ಕೂಡ ಇದು ಪ್ರತಿನಿತ್ಯ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. Swachata Hi Seva ಅನ್ನತಕ್ಕಂಥ ಯೋಜನೆ ಅಡಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಏನು ಕರೆ ಕೊಟ್ಟಿದ್ದಾರೆ, ಇಡೀ ದೇಶದಾದ್ಯಂತ ಎಲ್ಲೆಲ್ಲಿ ನಮ್ಮ ಒಂದು ಫೋರ್ಸ್ಗಳಿದೆ, ಅಂದರೆ ಅದು ಆರ್ಮಿ ಇರ್ಬೋದು, ಬಿ ಎಸ್ ಎಫ್ ಇರ್ಬೋದು, ಸಿ ಆರ್ ಪಿ ಎಫು, ಎಲ್ಲ ಯೋಧರು ಕೂಡ ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ನಾಗರಿಕರ ಜೊತೆಯಲ್ಲೂ ಕೂಡ ಭಾಗವಹಿಸಿ ಮಾಡ್ತಾಯಿದ್ದಾರೆ. ನಾನು ಬಂದಮೇಲೆ ಈ ಸಿ ಆರ್ ಪಿ ಎಫ್ ಕ್ಯಾಂಪಸ್ಸಲ್ಲಿ ಒಂದು ವಾರದಲ್ಲಿ ಇದು ಮೂರನೇ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಇಲ್ಲಿ ಏನು ನಮ್ಮ ಶಾಲೆ ಇದೆ, ಶಾಲೆಯ ಮಕ್ಕಳಿಗೂ ಕೂಡ ಅವರಿಂದ ಸ್ವಚ್ಛತೆ ಮನೆಯಿಂದ ಪ್ರಾರಂಭ ಆಗಬೇಕು, ಶಾಲೆಯಿಂದ ಪ್ರಾರಂಭ ಆಗಬೇಕು ಅಂತೇಳಿ ಇವತ್ತು ಈ ಕಾರ್ಯಕ್ರಮವನ್ನು ಮಕ್ಕಳ ಕಡೆಯಿಂದ ಪ್ರಾರಂಭ ಮಾಡಿದ್ವಿ. ನಮ್ಮ ಮನೋಜ್ ಕುಮಾರ್ ಅವರು ಕಮಾಂಡೆಂಟ್ ಮತ್ತು ಎಲ್ಲ ನಮ್ಮ ಸಿ ಆರ್ ಪಿ ಎಫ್ನ ಹಿರಿಯ ಅಧಿಕಾರಿಗಳು, ಶಾಲೆಯ ಪ್ರಾಧ್ಯಾಪಕರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ. ಇದು.
Commandant P Manoj Kumar ಅವರು ಮಾತನಾಡಿ, ಸ್ವಚ್ಛತೆ ಬಗ್ಗೆ ಶಾಲಾ ಮಕ್ಕಳು ಮತ್ತು ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವ ಅಗತ್ಯವಿದೆ. ಅಲ್ಲದೆ ಇದು ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿಯಾಗಿದೆ ಎಂದು ಹೇಳಿದರು.
ये कार्यक्रम दो सौ सत्तावन बटालियन C R P F Yelahanka की तरफ से ऑर्गेनाइज़ किया गया है और स्वच्छ भारत अभियान का ये जो कार्यक्रम है ये आगे चलता रहेगा।
श्री नरेंद्र मोदी साहब का गाइडेंस में जो चल रहे देश भर का जो कार्यक्रम है, स्वच्छता जो है सबका रिस्पॉन्सिबिलिटी है और ये जो कार्यक्रम है बच्चों में और पब्लिक में अवेयरनेस क्रिएट करने के लिए ये प्रोग्राम किया था। केवी यलहंका का बच्चे और staff, principal incharge Sujata ma'am और उनका स्टाफ सब मिलके हमने कार्यक्रम इधर ऑर्गेनाइज़ किया है और ये आगे चलता रहेगा। और जैसे अभी एम एल ए सर ने बताया था कि स्वच्छ यलहंका हमारा मिशन रहेगा।
ಸ್ವಚ್ಛತಾ ಕಾರ್ಯದಲ್ಲಿ ಶಾಲಾ ಮಕ್ಕಳು. ಯಲಹಂಕದ ರಾಷ್ಟ್ರೀಯ ಕೇಂದ್ರೀಯ ವಿದ್ಯಾಲಯದ ಶಾಲಾ ಮಕ್ಕಳು ಸ್ವಚ್ಛತಾ ಕಾರ್ಯದಲ್ಲಿ ಭಾಗವಹಿಸಿ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ಇವತ್ತು ನಮ್ಮ ಶಾಲೆಯಲ್ಲಿ ಇದು ಸ್ವಚ್ಛತಾ ಕಾರ್ಯಕ್ರಮನ ಶುರು ಮಾಡ್ಕೊಂಡಿದ್ದೀವಿ. ಅದು ಟೂ ಅಕ್ಟೋಬರ್ವರೆಗೂ ಕಂಟಿನ್ಯೂ ಮಾಡ್ತೀವಿ. ಮತ್ತು ಇದು ಡೆಲ್ಲಿಯಲ್ಲಿ ಮಹಾತ್ಮ ಗಾಂಧಿಯವರ ಕನಸನ್ನು ಇವಾಗ ಅಂದರೆ ಅಲ್ಲಿಂದನೇ ಶುರು ಮಾಡ್ಕೊಂಡಿದ್ದೀವಿ. ಸೊ ಅದನ್ನು ಇವಾಗ ಕಂಟಿನ್ಯೂ ಮಾಡ್ತಿದ್ದೀವಿ. ನಮ್ಮ ಕ್ಯಾಂಪಸಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಹೈಜೀನಿಕ್ ಆಗಿರ್ತೀವಿ, ನಮ್ಮ ಸ್ಕೂಲ್ ನೀಟ್ ಆ್ಯಂಡ್ ಕ್ಲೀನಾಗಿರುತ್ತೆ ಮತ್ತು ನಮಗೂ ಏನೂ ಹಾರ್ಮ್ಫುಲ್ ಏನೂ ಆಗಲ್ಲ.
ಇವತ್ತಿಂದ ಸ್ವಚ್ಛತಾ ಪಖವಾಡ ಎರಡನೇ ಅಕ್ಟೋಬರ್ವರೆಗೂ ನಡೆಯುತ್ತೆ. ನಮ್ಮ ನಮ್ಮ ಏರಿಯಾ, ನಮ್ಮ constituency M L A Shri Vishwanath ಅವ್ರು ಬಂದ್ಬಿಟ್ಟು ಶುಭಾರಂಭ ಮಾಡಿದ್ದಾರೆ. ಮತ್ತು ಇದು ಡೆಲ್ಲಿ ಡೆಲ್ಲಿಯಲ್ಲಿ ಪ್ರಧಾನ ಮಂತ್ರಿ ಶುರು ಮಾಡಿದ್ದನ್ನು ನಾವು ಇಲ್ಲಿ ಇಲ್ಲೂ ನಾವು ಇಂಪ್ಲಿಮೆಂಟ್ ಮಾಡ್ತಿದ್ದೀವಿ. ಮತ್ತು ಕ್ಲೀ ಕ್ಲೀನ್ ಮಾಡೋಕ್ಕೆ ಅಂತ ನಾವು ಈ ಈ ಪ್ರೋಗ್ರಾಮ್ನ ಶುರು ಮಾಡಿದ್ದೀವಿ.